ಬಂದಿಲ್ಲ ಅಲ್ಲ, ಬಂದಿಲ್ಲ ಅವರು. ಎಲ್ಲ ಎಲ್ಲ ಕಲಾವಿದ್ರು ಭಾಳ ಚೆನ್ನಾಗಿತ್ತು. ನಾನು ಭಾಳ ಎಂಜಾಯ್ ಮಾಡಿದೆ. ಆ್ಯಂಡ್ ಡೆಫಿನೆಟ್ಲಿ ಹೇಳ್ತೀನಿ, ಪೃಥ್ವಿ, ನೀವೆಲ್ಲರೂ ಹೆಂಗೆ ಹೇಳಿ, that the talent to look forward to. ತುಂಬ ದೊಡ್ಡದಾಗಿ ಬೆಳೆಯುವಂಥ ಪ್ರತಿಭೆ, ಒಳ್ಳೆ ಸ್ಟಾರ್ ಮೆಟೀರಿಯಲ್ಲು, ಭಾಳ ದೊಡ್ಡ ಭವಿಷ್ಯ ಇರುವಂಥ ಪ್ರತಿಭೆ. ಸೊ ಎಲ್ಲರೂ ಉಡಾಳ ನೋಡಿ ಆ, ಇಡೀ ತಂಡಕ್ಕೆ ಹರಸಿ ಅಂತೇಳಿ ಕೇಳ್ಕೊತೀನಿ. ಆ್ಯಂಡ್ ಅಮಲ್ ಅಮಲ್ ಪಾಟೀಲ್ ಇಡೀ ಇಡೀ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಅಷ್ಟೇ ಸಿನಿಮಾನ ತುಂಬ ಚೆನ್ನಾಗಿ ಆ, ಕಟ್ಟಿದ್ದಾರೆ. ಯೂಶಲಿ ಅಷ್ಟು ಅದೇ ಲ್ಯಾಂಗ್ವೇಜೇ ಇಟ್ಕೊಂಡು ಕಂಪ್ಲೀಟಾಗಿ ಸಿನಿಮಾಗಳು ಮಾಡಿಲ್ಲ ಅಷ್ಟೊಂದು. ಪಕ್ಕಾ ಬಿಜಾಪುರದ್ದು ಕಲ್ಚರ್ ಇಟ್ಕೊಂಡು ಭಾಳ ಚೆನ್ನಾಗಿ ಕಟ್ಟಿದ್ದಾರೆ. ಬ್ಯೂಟಿಫುಲ್, ಒಂದು ಒಂದು ಒಳ್ಳೆ ಎಂಟರ್ಟೈನರ್ ನಮ್ಮ ಉತ್ತರ ಕರ್ನಾಟಕದ ಭಾಷೆಯಲ್ಲಿ. ಕಂಗ್ರ್ಯಾಚುಲೇಷನ್ಸ್ ಇಡೀ ಟೀಮ್ಗೆ, ತುಂಬ ಒಳ್ಳೆಯದಾಗಲಿ.
ನಾನು ಉತ್ತರ ಕರ್ನಾಟಕದ ಒಂದೇ ಒಂದು ಬೈಗಳನ್ನು ಪ್ರಸಿದ್ಧಿ ಮಾಡಿದ್ದೆ, ಅದು ಯಾವುದು ಅಂತ ನಿಮಗೆಲ್ಲ ಗೊತ್ತಿದೆ. ಆದರೆ ಈ ಸಿನಿಮಾದಲ್ಲಿ ನಮ್ಮ ಬೈಗಳೇನಿದೆ, ಇನ್ನರ್ ಪಾರ್ಟ್ಸ್ಗಳನ್ನೆಲ್ಲ ತಗೊಂಡು ಬಹಳ ಅದ್ಭುತವಾದಂಥ ಸಿನಿಮಾ ಮೂಡಿ ಬಂದಿದೆ. ಎಷ್ಟು ದಿವಸ ನಡೀತು ಸರ್ ಶೂಟಿಂಗ್?
ಸರ್, ಒಂದು ನಲವತ್ತು ದಿನ ನಲವತ್ತೈದು ದಿನ.
ನಲವತ್ತು ದಿವಸ, ಹಾಂ, ಸುಮಾರು ಒಂದೂವರೆ ಎರಡು ತಿಂಗಳುಗಳ ಕಾಲ ಶೂಟಿಂಗ್ ಮಾಡಿ ಭಾಳ ಶ್ರಮ ಪಟ್ಟಿದ್ದಾರೆ. ಭಾಳ ಸುಂದರವಾಗಿ ಚಿತ್ರ ಮೂಡಿ ಬಂದಿದೆ. ಜೊತೆಗೆ ಇಡೀ ಬಿಜಾಪುರ್, ಬರೀ ಬಿಜಾಪುರ್ ಗೋಲ್ ಗುಂಬಜ ಮಾತ್ರ ತೋರಿಸ್ತಿದ್ರು, ಆದರೆ ಒಂದು ಬಾರಾ ಕಮಾನ್ ಇರ್ಬೋದು, ಆ ಇಪ್ಪತ್ನಾಲ್ಕು ಗೋರಿಗಳಿರ್ಬೋದು, ಹಾ ಸಾತ್ ಕಬರ್, ಅದ್ರ ಬಗ್ಗೆ ಕೂಡ ಒಂದು ಹೊಸ ಬೆಳಕನ್ನು ಚೆಲ್ಲಿದಂಥ ಸಿನಿಮಾ.
ಹಾಂ, ಸಾತ್ ಕವರ್.
ಇದು ಕೇವಲ ಮನರಂಜನೆ ಸಿನಿಮಾ ಅಲ್ಲ, ಇತಿಹಾಸವನ್ನು ಕೂಡ ತಿಳಿದುಕೊಳ್ಳುವಂಥ ಸಿನಿಮಾ ಆಗಿರೋದು ನಿಜಕ್ಕೂ ಸಂತೋಷ. ಕನ್ನಡದಲ್ಲಿ ಈ ಚಿತ್ರಗಳು ಹೆಚ್ಚು ಹೆಚ್ಚು ಬರಬೇಕು. ಕನ್ನಡಿಗರು ಇದನ್ನ ಥಿಯೇಟ್ರಿಗೆ ಹೋಗಿ ನೋಡಿ ಇದನ್ನ ಶತದಿನೋತ್ಸವ ಆಚರಣೆ ಆಗುವಂತೆ ನೋಡ್ಕೊಳ್ಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳ್ತಾ ಚಿತ್ರತಂಡಕ್ಕೆ ನಾನು ಅನಂತ ಅಭಿನಂದನೆಗಳನ್ನು ಸೂಚಿಸ್ತಾ ಇದ್ದೇನೆ.
Thank you.
Udaala picture ಬಗ್ಗೆ ಫಸ್ಟ್ ಹೇಳಕ್ ಇಷ್ಟಪಡೋದೇನಪ್ಪ ಅಂತಂದ್ರೆ, ಆ, ಒಂದು ಪಕ್ಕಾ ನಾರ್ತ್ ಕರ್ನಾಟಕದ ಪ್ಯೂರ್ ಎಂಟರ್ಟೈನರ್ ಐತಿ ಇದು. ಅಂದ್ರೆ ಗಿಚ್ಚು ಡೈಲಾಗ್ಸ್ ಅದಾವು, ಆ, ಆಮೇಲೆ ನಮ್ಮ ಲ್ಯಾಂಗ್ವೇಜಿಗೆ ಒಂದು ಒಂದು ಹ್ಯೂಮರ್ ಸಿಗ್ತದಲ್ಲ ನಮಗೆ ಮಾತು ಮಾತ್ನಾಗ, ಅದನ್ನ ಭಾಳ ಚಂದ ಯೂಸ್ ಮಾಡ್ಕೊಂಡಾರ. ಆ್ಯಂಡ್ ಪಕ್ಕೆ ಭಾಳ ಇಷ್ಟ ಆಕ್ಕಾರ ನಮ್ಗೆ. I think ಅಂದ್ರೆ ಈ ಇಷ್ಟು ಕಮ್ಮಿ ಸಮಯದಾಗ ಆ ಕ್ಯಾರೆಕ್ಟರ್ನ ಅಷ್ಟು ಚಂದ ಹ್ಯಾಂಡಲ್ ಮಾಡೋದೈತಲ್ಲ, ಆ, ಅಂದ್ರೆ ಒಂದ್ ಸ್ವಲ್ಪ ಜಲಸ್ ಆಗತ್ತೆ. ಅಂದ್ರೆ ಅಷ್ಟ್ರ ಮಟ್ಟಿಗೆ ಡ್ಯಾನ್ಸ್, ಆಮೇಲೆ ಟೈಮಿಂಗ್ ಐತಲ್ಲ, ಅಂದ್ರೆ ಮಾತ್ನಾಗ ಆ ಹಿಡ್ತ ಮತ್ತು ಆ ಟೈಮಿಂಗ್ ಅಂತೂ ಭರ್ಜರಿ ಐತಿ. ಆ, ಎಲ್ಲರೂ ಚಲೋ ಮಾಡ್ಯಾರ. ಆ್ಯಂಡ್ ಅಮೂಲ್ ಅವರು, I hope ನಿಮ್ಗೆ ಆ, ಇನ್ನಷ್ಟು ಎಂಟರ್ಟೈನರ್ಸ್ ಇವರಿಂದ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಭಟ್ರ ಗಡಿಗೊಳ ಗರಡಿ ಒಳಗೆ ಆ, ಚಂದಾಗ ಕಸರತ್ತು ಮಾಡಿ ಆ, ಉಡಾಳ ಅನ್ನೊಂದು ಪಿಕ್ಚರ್ನ ಮಾಡ್ಯಾರ. ಉಡಾಳ್ತನನೂ ಐತಿ, ಆ, ಭಾಳಷ್ಟು ಮಜಾನೂ ಐತಿ. ಪ್ರತಿ ಪಾತ್ರನೂ ಆ, ನಮ್ಮ ಆ, Harish ಅವರು ಆಗಿರ್ಲಿ, ನಮ್ಮ ಡಾಕ್ಟರ್, ಅದಾದ್ಮೇಲೆ ನಮ್ಮ ಬೇಬಿ ಡಾಕ್ಟರ್, ಹೀರೋಯಿನ್, ಪ್ರತಿಯೊಬ್ರು, ನಮ್ಮ ಸಾಟೆ, ಎಲ್ಲರೂ ಪ್ರತಿ ಪಾತ್ರನೂ ಕೂಡ ಭಾಳ ಚಂದ ತುಂಬ್ತಾರ.
Harish doctor Baby ಅವರು.
ಅಂದ್ರೆ ಅದ್ರೊಳಗೆ ಎಂಟೈರ್ ಸಿನಿಮಾ ಒಳಗೆ ನಿಮ್ಗೆ ಹ್ಯೂಮರ್ನ ಅಷ್ಟು ಚಂದ ಕ್ಯಾರಿ ಮಾಡ್ಯಾರ. ಚಲೋ ಐತಿ ಸಿನಿಮಾ, ಎಂಟರ್ಟೈನ್ ಮಾಡತ್ ನಿಮ್ಗೆ. ಹತ್ತಿರದ ಚಿತ್ರಮಂದಿರದೊಳಗೆ ಆದಷ್ಟು ಬೇಗ ನೋಡ್ರಿ. ಜೈ ಉಡಾಳ.
ಉಡಾಳ ರಾಜ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಅದರಲ್ಲೂ ಉತ್ತರ ಕರ್ನಾಟಕದ ಭಾಷೆಯನ್ನು ಉಪಯೋಗ ಮಾಡಿಕೊಂಡು ತುಂಬ ಚೆನ್ನಾಗಿ ಸಿನಿಮಾ ನೋಡುವಂತೆ ಮಾಡಿದ್ದಾರೆ. ಈ ಇಡೀ ಟೀಮ್ಗೆ ನಮ್ಮ ಪಾಟೀಲ್ ಅವರಾಗಿರ್ಬೋದು, ನಮ್ಮ ಶಾಮನೂರ್ ಆಗಿರ್ಬೋದು, ನಮ್ಮ ಪ್ರೀತಿಯ ಬ್ರದರ್ ನಮ್ಮ ಹರೀಶ್ ಅವರಾಗಿರ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಡೀ ಸಿನಿಮಾ ಬಿಜಾಪುರ ಬಗ್ಗೆ ತೋರಿಸಿ ಒಂದು ಉತ್ತರ ಕರ್ನಾಟಕದ ಬಗ್ಗೆ ಒಂದು ಹೆಮ್ಮೆ ಮೂಡುವಂಥ ಒಂದು ಸಿನಿಮಾ ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಈ ಸಿನಿಮಾ ಶತದಿನೋತ್ಸವ ಆಚರಿಸಲಿ ಅಂತೇಳಿ ಈ ಮೂಲಕ ಎಲ್ಲ ಕನ್ನಡಿಗರಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ದಯವಿಟ್ಟು ಥಿಯೇಟರ್ ಬಂದು ಸಿನಿಮಾ ನೋಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ನಮಸ್ಕಾರ.
ಭಾಳ ಪಿಕ್ಚರ್ ನೋಡ್ಕೊಂಡ್ ಬಂದ್ವಿ. ಅಮೋಲ್ ಪಾಟೀಲ್ ಫಸ್ಟ್ ಪಿಕ್ಚರಲ್ಲೇ ಸೆಂಚುರಿ ಕೊಡಿಸಿದ್ದಾರೆ. ನನಗೆ ಭಾಳ ಇಷ್ಟವಾದಂಥ ಬಿಜಾಪುರ ಭಾಷೆ, ನನ್ನ ಬಿಜಾಪುರ ನಂಟು ಸುಮಾರು ನಾಲ್ಕು ದಶಕಗಳ ಕಾಲದ್ದು. ಭಾಳ ಖುಷಿ ಆಯಿತು. ಭಾಳ ಎನರ್ಜೆಟಿಕ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ ಪೃಥ್ವಿ ಶಾಮನೂರು. ಆ್ಯಂಡ್ ಹೀರೋಯಿನ್ ಆಲ್ಸೋ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನ್ನ ಗೆಳೆಯ ಬಾಲ ಸಾಕೆ ಪಾತ್ರದಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿಯೊಂದು ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ. ಹೊಸಬ ಯಾರು ಇಲ್ಲ, ನೀವಲ್ಲ, ಆ ಕುಡುಕನ ಪಾತ್ರದಲ್ಲಿ, ಇವರು ಗೆಳೆಯನ ಪಾತ್ರದಲ್ಲಿ ಆ ಕಲಾವಿದ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಮೊದಲ ಬಾರಿಗೆ ನನಗನ್ಸುತ್ತೆ ಒಂದು ಕಮರ್ಷಿಯಲ್ ಸಿನಿಮಾ ಉತ್ತರ ಬಾ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಪೂರ್ತಿಯಾಗಿ ಬಳಸ್ಕೊಂಡು ಹಾಡುಗಳ ಸಮೇತ ಮಾಡಿರೋದು ಸಾಹಸ ಮೆಚ್ಚುವಂಥದ್ದು. ಸಿನಿಮಾ ಉತ್ತರ ಕರ್ನಾಟಕದಲ್ಲಿ ಚೆನ್ನಾಗಿ ಹೋಗ್ತಾ ಇದೆ ಅಂತ ಕೇಳ್ಪಟ್ಟೆ. ತುಂಬ ಚೆನ್ನಾಗಿದೆ. ಫಸ್ಟ್ ಫಿಲ್ಮ್ ಸ್ಟಾರ್ಟ್ ಆದಾಗಲೂ ಕೊನೆ ಫಿಲ್ಮ್ ಸ್ಟೋ ಮುಗಿಯೋವರೆಗೂ ಓಟ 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 ಓಟ. ಸಿನಿಮಾ ಇದೇ ರೀತಿ ಓಟ ಇರಬೇಕು, ಸ್ಪೀಡ್ ಇರಬೇಕು. ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಪಿಕ್ಚರ್ ಅಮೋದು, ನಾವೆಲ್ಲ ಪ್ರೀತಿಯಿಂದ ಅಮೋಲಿ ಅಂತ ಕರಿತೀವಿ. ಸೊ ಭೋಗರಾಜ್ ಭಟ್ರ ಟೀಮ್ ಕೊನೆಯಲ್ಲಿ ಅವರು ಬಂದು ಕಾಣಿಸ್ಕೊಳ್ತಾರೆ. All the best Udaala team. Udaala two ಆದಷ್ಟು ಬೇಗನೆ ಬರಲಿ, ಒಳ್ಳೆಯದಾಗಲಿ.
ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಅದ್ಭುತ ಸಿನಿಮಾ ನೋಡಿದೆ ಅಂತ ಹೇಳೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಆ, ಉಡಾಳ ಸಿನಿಮಾ ನನಗೆ ನಿಜವಾಗ್ಲೂ ಗೊತ್ತಿರ್ಲಿಲ್ಲ. ಪೃಥ್ವಿ ಅವ್ರ ವಂಡರ್ಫುಲ್ ಪರ್ಫಾರ್ಮರ್ ನಿಜವಾಗ್ಲೂ. ಆ, ಪೃಥ್ವಿ ಶಾಮನೂರ್ ಅವರು ಒಂದು ಹೊಸ ಪ್ರತಿಭೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ಬ್ಲೆಸ್ಸಿಂಗ್ ತರ ಬಂದಿದ್ದಾರೆ. ಅಮೋಲ್ ಪಾಟೀಲ್ ಅವರು ಒಂದು ಅದ್ಭುತ ಡೈರೆಕ್ಟರ್. ತುಂಬಾ ಅಮೋಲ್ ಅವರಂತೂ ನಾನು ಮೀಟ್ ಮಾಡಿದ್ದೆ, ಅವ್ರ ಟ್ಯಾಲೆಂಟ್ ಬಗ್ಗೆ ನನಗೆ ಗೊತ್ತಿತ್ತು. ಬಟ್ ಇಂಥ ಒಳ್ಳೆ ಸಿನಿಮಾ ಡೈರೆಕ್ಟ್ ಮಾಡಿದ್ದೀರಾ, ಅದು ನಿಮ್ಮ ಊರಿನ ನಿಮ್ಮ ಭಾಷೆ, ನಿಮ್ಮ ಬಿಜಾಪುರನ ಬಿಟ್ಕೊಡ್ಬಾರ್ದು ಅಂತ ಇದ್ರಲ್ಲಿ ತೋರಿಸಿದ್ದೀರಾ ಸರ್. ಎಲ್ಲ ಉತ್ತರ ಕರ್ನಾಟಕದವರು ತುಂಬಾ ತುಂಬಾ ಎಂಜಾಯ್ ಮಾಡುವಂತ ಸಿನಿಮಾ ಉಡಾಳ. ತುಂಬಾ ಇಷ್ಟ ಆಯ್ತು ನನಗೆ. ಪೃಥ್ವಿ ಅವರ ಪರ್ಫಾರ್ಮೆನ್ಸ್ ಅಂತೂ ನೀವು ನೋಡಿದ ಮೇಲೆ ನೀವು ಮಾತಾಡ್ತೀರಾ, ನಾನೇನು ಈಗ ಹೇಳಲ್ಲ. ಅಷ್ಟು ಅದ್ಭುತವಾಗಿ ನೈಜವಾಗಿ ಆಕ್ಟ್ ಮಾಡಿದ್ದಾರೆ. ಎಲ್ಲೂ ಅನ್ಸಲ್ಲ ಅವ್ರು ಆಕ್ಟ್ ಮಾಡ್ತಿದ್ದಾರೆ ಅಂತ, ಅಷ್ಟು ನೈಜವಾಗಿ ಆಕ್ಟ್ ಮಾಡಿದ್ದಾರೆ. ಸೊ ಈ ಸಿನಿಮಾದ ಪ್ರೊಡ್ಯೂಸರ್ ಆದ ರವಿ ಶಾಮನೂರ್ ಸರ್, ಅವ್ರ ಫ್ಯಾಮಿಲಿ, ಅವ್ರಿಗೂ ಕೂಡ ಕಂಗ್ರ್ಯಾಚುಲೇಷನ್ಸ್. ಅಂಡ್ ಸಾಟಿ ಕ್ಯಾರೆಕ್ಟರ್ ಮಾಡಿದಂತ ಸರ್, ಅದ್ಭುತವಾಗಿ ಆಕ್ಟ್ ಮಾಡಿದ್ದೀರಾ ಸರ್. ಅಂದ್ರೆ ಫುಲ್ ಸಿನಿಮಾ ಸೀರಿಯಸ್ ಆಗಿ ಹೋಗಿ ಲಾಸ್ಟ್ ಅಲ್ಲಿ ಅಲ್ಲಿ ಕಾಮಿಡಿನೂ ಇದೆ, ಅದ್ರ ಜೊತೆಗೆ ಒಂದು ಎಮೋಷನಲ್ ಪಾತ್ರನೂ ತುಂಬಾ ಚೆನ್ನಾಗಿ ಮಾಡಿದೀರಾ. ತಾಯಿ ಪಾತ್ರ ಆಗ್ಲಿ, ಎಲ್ಲರೂ ಎಲ್ಲ ಪಾತ್ರಗಳು, even heroine is very beautiful. Sir ಪಾತ್ರ ಕೂಡ ತುಂಬಾ ಚೆನ್ನಾಗಿದೆ. ಆ, ಎಲ್ಲ overall it's a complete package. Comedy ಇದೆ, ಅದ್ಭುತವಾದ ಡೈಲಾಗ್ಸ್ ಇದೆ, ಒಳ್ಳೆ ಸಾಂಗ್ಸ್ ಇದೆ, ಸೂಪರ್ ಡಿರೆಕ್ಷನ್ ಇದೆ. ಸೊ ಉಡಾಳ ಸಿನಿಮಾ ನೀವೆಲ್ಲರೂ ಥಿಯೇಟರಿಗೆ ಬಂದು ನೋಡಿ ಈ ಸಿನಿಮಾನ ಸೂಪರ್ ಹಿಟ್ ಮಾಡಬೇಕು ಅಂತ ನಾನು ಕೇಳ್ಕೊಂತೀನಿ. All the best, all the best, all the best.
Then everybody else who's seen it. Friday first day first show ಹೋಗ್ಬೇಕಾಗಿತ್ತು, ಬಟ್ ಬೇರೆ ಏನೋ ಕೆಲಸ ಆಗಲಿಲ್ಲ. I'm so happy ಇವತ್ತು ಬಂದ್ಬಿಟ್ಟು ನೋಡಿದೆ. I known Amol from the time Yogaraj sir used to call him Amul baby, but definitely he's not that. Proper mass cinema ಮಾಡಿದ್ದಾರೆ. It's like you know ಬಾಂಬೆನಲ್ಲಿ ಈ ಫಾರಾ ಖಾನ್ ಆ ಝೋನ್ನಲ್ಲಿ ಇರತ್ತಲ್ಲ, ಮಸಾಲಾ ವಿತ್ ಕ್ವರ್ಕ್ಸ್, ಆ ಥರ ಎಂಟರ್ಟೈನರ್, ಕಂಪ್ಲೀಟ್ ನಾರ್ತ್ ಕರ್ನಾಟಕ ಫ್ಲೇವರ್ ಅಲ್ಲಿ. You have to watch it. Prithvi, brilliant. I mean, you have no inhibitions. ಎಷ್ಟು ಚೆನ್ನಾಗಿ you do everything. I mean, you can fight, you can dance, you can act. Amazing. And ನಿಮ್ಮ ರೋಲ್ ಅಂತೂ I enjoy it a lot. And Balaraj and even ಕೃತಿಕಾಗೂ ಹೇಳಬೇಕು, the way everybody spoke the dialect, it was so nice, because ಎಲ್ಲರೂ ಹೇಳ್ತಾರೆ we need that North Karnataka dialect ಅಂತ. ಬಟ್ ಈ ಪಿಕ್ಚರ್ ನೋಡಬೇಕು, because ಎಂಡಲ್ಲಿ ಪ್ರಾಮಿಸ್ ಮಾಡಿದ್ದಾರೆ ಉಡಾಲ ಟೂ ಬರುತ್ತೆ ಅಂತ.
ಹಾಯ್, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನನಗೆ ಇದೇ ಬ್ಯಾನರಿಂದ ನನಗೆ ಫಸ್ಟ್ ಅವಕಾಶ ಬಂದಿದ್ದು, so I am forever grateful for that opportunity. Prithvi ನನ್ನ ಫಸ್ಟ್ ಹೀರೋ, ಈಗ ಬೇರೆ ಹೀರೋಯಿನ್ ಇಟ್ಕೊಂಡ್ಬಿಟ್ಟಿದ್ದಾರೆ, ಅದಕ್ಕೆ ಸ್ವಲ್ಪ ಬೇಜಾರಾಯಿತು. ಬಟ್ ನಿಜವಾಗ್ಲೂ ಪೃಥ್ವಿ ತುಂಬ ಚೆನ್ನಾಗಿ ಮಾಡಿದ್ಯಾ. ಆ್ಯಂಡ್ ಅದಕ್ಕಿಂತ ಜಾಸ್ತಿ ಪದವಿ ಪೂರ್ವಗಿಂತ ಈ- ಈ ಸಿನಿಮಾ ನೋಡೋಕ್ಕೆ it's like you're ten times better. He's an all rounder, ಎಲ್ಲರಿಗೂ ಗೊತ್ತೇ ಗೊತ್ತು. ನನಗೆ ಅಮೋಲ್ ಅವರು ಪದವಿ ಪೂರ್ವ ಟೈಮಿಂದ ಅಸೋಸಿಯೇಟ್ ಆಗಿ ಕೆಲಸ ಮಾಡ್ತಾಯಿದ್ರು. He's brilliant. ನನಗೆ ಮದ್ ಮದ ಮನದ ಕಡಲು ಟೈಮಲ್ಲೂ ತುಂಬ ನನಗೆ ಹೆಲ್ಪ್ ಮಾಡಿದ್ದಾರೆ. And I think I hope you make more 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 films like this. Sunaina ಅವ್ರು ಹೇಳ್ದಂಗೆ it's such a Hindi coded film. ಅಂದರೆ ಫರಾ ಖಾನ್, ಈಗ ಆರ್ಯನ್ ಖಾನ್ ಮಾಡಿರೋ ಫಿಲ್ಮ್ಸ್ ಥರ ಇದು ಅಷ್ಟೇ ಎಷ್ಟು ನ್ಯೂಆನ್ಸ್ಡ್ ಮತ್ತು it's a perfect blend of comedy, emotional ಮತ್ತು ಲವ್ ಸ್ಟೋರಿ. ರಿತಿಕಾ ಆ್ಯಂಡ್ ಪೃಥ್ವಿ ತುಂಬ ಚೆನ್ನಾಗಿರೋ ಪೇರ್ ಆ್ಯಂಡ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ನಾನು ಒಂಚೂರು ಜೆಲಸ್ ಆಗಿದ್ದೀನಿ ನನಗೆ ಈ ಸಿನಿಮಾಲ್ಲಿ ನಂಗೆ ಅವಕಾಶ ಕೊಟ್ಟಿಲ್ಲ ಅಂತ. ಹೋಪ್ಫುಲಿ ನೆಕ್ಸ್ಟ್ ಟೈಮ್ ಮತ್ತೆ ಪೃಥ್ವಿ ಜೊತೆ ಕೆಲಸ ಮಾಡೋಕ್ಕೆ ಅವಕಾಶ ಸಿಗುತ್ತೆ. ಆಮೇಲೆ ಎಷ್ಟು ಚೆನ್ನಾಗಿ ಎಲ್ಲರೂ ಮಾಡಿದ್ದಾರೆ. Honestly have no word sir. First ನಗ್ಸಿದ್ರಿ, ಆಮೇಲೆ ಲಾಸ್ಟಲ್ಲಿ ಒಂಚೂರು ಅಳು ಬರ್ಸಿದ್ರಿ.
ನನಗೆ ತುಂಬ ಖುಷಿ ಆಗ್ತದೆ. ಈ ಟೀಮಿಗೆ ಸಪೋರ್ಟ್ ಮಾಡಿ. ನಿಜವಾಗ್ಲೂ ಒಳ್ಳೆ ಸಿನಿಮಾ ಇದು. ಬರೀ ಬಿಜಾಪುರ ಕತೆ ಅಲ್ಲ, ನಮ್ಮ ಕನ್ನಡದವ್ರ ಕತೆ. ಒಳ್ಳೇದಾಗಲಿ and forever happy and grateful for this team. Thank you so much and congratulations.
ನಮಸ್ತೆ. ಇವತ್ತು ಉಡಾಲ ಸಿನಿಮಾ ನೋಡಿದೆ. ಆ್ಯಂಡ್ ಈ ವರ್ಷ ನಾನು ನೋಡಿರೋದ್ರಲ್ಲಿ ಪ್ರಾಬ್ಲಿ ಇದು ನನ್ನ ಫೇವ್ರೆಟ್ ಫಿಲ್ಮ್. ಎಲ್ಲ ಅಂದರೆ ಪ್ರತಿ ಸೀನು ತುಂಬ ಕನ್ವಿಕ್ಷನಿಂದ ಮಾಡಿದ್ದಾರೆ ಸರ್. ತುಂಬ ಇಷ್ಟ ಆಯಿತು ಫಿಲಮ್. ಆ್ಯಂಡ್ ಆಲ್ಮೋಸ್ಟ್ ಬಿಜಾಪುರ್ಗೆ ಹೋದಂಗೆ ಆಯಿತು. ಆ ವೈಬು, ಬಿಜಾಪುರ್ ಕಲ್ಚರು ಎಲ್ಲ ತುಂಬ ಬ್ಯೂಟಿಫುಲ್ ಆಗಿ ಕ್ಯಾಪ್ಚರ್ ಮಾಡಿದ್ದೀರಾ. And bro, you are my favourite actor. Star is Born ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡ್ಯಾನ್ಸ್ ಇರ್ಬೋದು, ಫೈಟ್ ಇರ್ಬೋದು, ರೊಮ್ಯಾನ್ಸ್ ಇರ್ಬೋದು, ಎಲ್ಲ ಸೂಪರ್ ಆಗಿ ಮಾಡಿದ್ದಾರೆ. ಆ್ಯಂಡ್ ಇವ್ರು ಎಷ್ಟು ಕನ್ವಿಕ್ಷನ್ ಇಂದ ಈ ಸಿನಿಮಾ ತೆಗ್ದಿದಾರೋ ಅಷ್ಟೇ ಕನ್ವಿಕ್ಷನ್ ಇಂದ ಇವ್ರ ಶೋಲ್ಡರ್ ಮೇಲೆ ಫಿಲಮ್ ಕ್ಯಾರಿ ಮಾಡಿದ್ದಾರೆ, ಫಸ್ಟ್ ಫ್ರೇಮ್ ಇಂದ ಲಾಸ್ಟ್ ಫ್ರೇಮ್ ತನಕ. ಬಸ್ಯಾ ಕ್ಯಾರೆಕ್ಟರ್ ಇರ್ಬೋದು, ಎಲ್ಲರೂ. ಆ್ಯಂಡ್ ಸರ್, ಮ್ಯಾಮ್ ಮ್ಯಾಮ್ ಜೊತೆ ನಾನು ಆ್ಯಕ್ಟ್ ಮಾಡಿದ್ದೀನಿ. ಸರ್, ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ದಯವಿಟ್ಟು ಈ ಒಳ್ಳೆ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. ನೀವು ಮೊಬೈಲಲ್ಲಿ ಓ ಟಿ ಟಿಗೆ ಬರುತ್ತೆ ಅಂತ ಕಾಯ್ಬೇಡಿ, ಥಿಯೇಟ್ರಿಗೆ ಬಂದು ನೋಡಿ. Because ಈ ಥರ ಒಂದು ಸಿನಿಮಾನ ಸಪೋರ್ಟ್ ಮಾಡಿದ್ರೆ ಈ ಥರ ಇನ್ನೊಂದು ಹತ್ತು ಸಿನಿಮಾ ಬರುತ್ತೆ. ಆ್ಯಂಡ್ ಈ ಥರ ಎಲ್ಲ ಟ್ಯಾಲೆಂಟ್ಸು ಬೆಳೀತಾರೆ. And all the very best sir. ತುಂಬ ಖುಷಿ ಆಯಿತು. All the very best. Thank you, thank you everyone, thank you.
ಎಲ್ಲರ ಪರವಾಗಿ ಇಡೀ ತಂಡಕ್ಕೆ ಅಭಿನಂದನೆಗಳು ಹೇಳ್ತೀವಿ ಸರ್. ಒಳ್ಳೆ ಸಿನಿಮಾ ಕೊಟ್ಟಿದ್ದೀರಾ, ತುಂಬಾ ಖುಷಿ ಆಗುತ್ತೆ. ಪಕ್ಕಾ ಉತ್ತರ ಕರ್ನಾಟಕದ ಜವಾರಿ ಸಿನಿಮಾ. ಖಂಡಿತವಾಗ್ಲೂ ಅಲ್ಲೇ ಹುಡುಗರ ಮನಸ್ಥಿತಿ ಮತ್ತೆ ಅಲ್ಲೇ ಒಂದು ಲವ್, ಒಂದು ಎಮೋಷನ್ನ ಎಷ್ಟು ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಅಂದ್ರೆ, ಈ ಸಿನಿಮಾ ನೋಡಿದ್ರೆ ಯಾರು ಉತ್ತರ ಕರ್ನಾಟಕಕ್ಕೆ ಹೋಗಿಲ್ಲ, ಖಂಡಿತವಾಗ್ಲೂ ಉತ್ತರ ಕರ್ನಾಟಕದಲ್ಲಿ ಯಾವ ಥರ ಒಂದು ವಾತಾವರಣ ಸೊಗಡಿರುತ್ತೆ ಅನ್ನೋದು ಈ ಸಿನಿಮಾದಲ್ಲಿ ಗೊತ್ತಾಗುತ್ತೆ. ಮೊದಲನೇ ಡೈರೆಕ್ಷನ್ ತನ್ಸೋದೆಲ್ಲ ಆತ್ಮೀಯ ಗೆಳೆಯರು ಅಮೂಲು, ತುಂಬಾ ಅಂದ್ರೆ ತುಂಬಾ ಖುಷಿ ಅನ್ನಿಸ್ತು. ಎರಡು ಎರಡು ಗಂಟೆ ನಲವತ್ತು ನಿಮಿಷ ನಿಮಗೆ ಹೋಗೋದೇ ಗೊತ್ತಾಗಲ್ಲ, ಅಷ್ಟು ಪರ್ಫೆಕ್ಟ್ ಆಗಿ ಒಂದು ಬಿಜಾಪುರವನ್ನು ಸೊಗಡನ್ನ ಹಿಡಿದು ಕೊಟ್ಟಿದ್ದಾರೆ ಸರ್. ಮೊದಲನೇ ಸರಿ ಕಾಮಿಡಿ ಬೇರೆ ಮಾಡಿದ್ದಾರೆ. ಇನ್ನ ಪೃಥ್ವಿ ಪೃಥ್ವಿ ಬಗ್ಗೆ ಅದಕ್ಕಿಂತ ಮುಂಚೆ ಬಾಬು ಸರ್ ಬಗ್ಗೆ ಹೇಳ್ಬೇಕು. ಅವರು ಸೀರಿಯಸ್ ಆಗಿ ಆಗ್ತಾ ಆಗ್ತಾನೆ ಆಗ್ತಾನೆ ಕಾಮಿಡಿ ಅದೇ ಎತ್ಕೊಂಡು ಹೋಗ್ತಾ ಇರುತ್ತೆ. ತುಂಬಾ ಖುಷಿ ಆಯ್ತು. ಪೃಥ್ವಿ ಇಡೀ ಸಿನಿಮಾನ ಒಬ್ನೇ ಹೆಗಲ್ ಮೇಲೆ ಹೊತ್ಕೊಂಡು ಹೋಗಿದ್ದಾನೆ ಅಂತಂದ್ರೆ ತಪ್ಪಾಗಲ್ಲ, ಅಷ್ಟು ಅದ್ಭುತವಾಗಿ ಮಾಡಿದ್ದಾನೆ. ಅಷ್ಟು ಅದ್ಭುತವಾಗಿ ಬರೋಕ್ ಕಾರಣ ಸರ್ರು ಅಷ್ಟೇ ಚೆನ್ನಾಗಿ ಅವ್ರಿಗೆ ಏನ್ ಬೇಕು ಸಿನಿಮಾಕ್ಕೆ ಅದನ್ನೆಲ್ಲ ಕೊಟ್ಟಿದ್ದಾರೆ. ಎಡಿಟಿಂಗ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಎಲ್ಲ ಅದ್ಭುತವಾಗಿದೆ. ಖಂಡಿತವಾಗ್ಲೂ ಈ ಸಿನಿಮಾನ ನೋಡ್ದಂಗಿದ್ರೆ ಒಂದು ಒಳ್ಳೆ ಉತ್ತರ ಕರ್ನಾಟಕದ ಜವಾರಿ ಸಿನಿಮಾನ ಮಿಸ್ ಮಾಡ್ಕೊಂತೀರಾ. ಮಿಸ್ ಮಾಡ್ದಂಗೆ ಬಂದು ಈ ಸಿನಿಮಾನ ನೋಡಿ ಖಂಡಿತವಾಗ್ಲೂ ಖುಷಿ ಪಡ್ತೀರಾ ಅಂತ ರಾಜಾರೋಷವಾಗಿ ಹೇಳ್ತೀನಿ. ಮಿಸ್ ಮಾಡಬೇಡಿ, ಉಡಾಳ ಮಿಸ್ ಮಾಡ್ದಂಗೆ ನೋಡಿ. Thank you, ನಮಸ್ಕಾರ.
ಪೃಥ್ವಿ ಅಂಡ್ ಸೃಷ್ಟಿ ಅವ್ರು ನನ್ಗೆ ತುಂಬಾ ಮುಂಚೆನೇ ಪರಿಚಯ. ಸೃಷ್ಟಿ ಅವ್ರು ತುಂಬಾ ಮುಂಚೆಯಿಂದನೂ ಪರಿಚಯ. ಸೊ ಸಕ್ಕತ್ತಾಗಿತ್ತು. ಆಕ್ಟಿಂಗ್ ಆಗಿರ್ಲಿ, ಕಾಮಿಡಿ ಆಗಿರ್ಲಿ, ಎಲ್ಲಾರ್ದು ಆಕ್ಟಿಂಗ್ ತುಂಬಾ ಚೆನ್ನಾಗಿತ್ತು. ಅಂಡ್ ಹೊಡಿ ಶಾವ್ಗೆ ಮಜ್ಜಿಗೆ ಒಟ್ಟಿಗೆ ಹಾಡ್ತೀವಿ ವಿತ್ the original singer.
ಹೊಡಿ ಶಾವಿಗ್ಯಾಗ ಮಜ್ಗಿ, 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 ಹೊಡಿ ಶಾವಿಗ್ಯಾಗ ಮಜ್ಗಿ.
<laughs>
Thank you, thank you.
All the best.
ಇದ್ರ ಒಂಥರ ಏನೋ ನಮ್ದು ನಮ್ದ ಭಾಷೆ, ನಮ್ದ ಇದು, ನಮ್ದ ಮಣ್ಣು ಅನ್ನೋ ಒಂದು ಫೀಲಿಂಗ್ ಕೊಡ್ತು. ಅದ್ರ ಜೊತೆಗೆ ಆ, ಏನು ಟ್ರೈಲರ್ ನೀವು ಪ್ರಾಮಿಸ್ ಮಾಡಿದ್ರಿ, ಇದ್ರಾಗ ರೊಮ್ಯಾಂಟಿಕ್ ಐತಿ, ಫೈಟ್ ಐತಿ, ಆ ಲವ್ ಆದ, ಮತ್ ಇನ್ನೇನದ ಹಾಡು ಚಲೋ ಹಾಡದವ, ಆಹಾ ಇದೆ, ಹೂ ಇದೆ, ಆ, ಮಸ್ತ್ ಕತೆ ಇದೆ, ಅದ್ಭುತ ಕಾಮಿಡಿ ಇದೆ. ಇವತ್ತೆಲ್ಲರೂ ನಾವೇನ್ ಮಿಸ್ ಮಾಡ್ಕೋತಾ ಇದೀವಿ ಒಂದು ನಗುನ, ಆ ನಗುನ ಇದರಲ್ಲಿ ಸ್ಟಾರ್ಟಿಂಗ್ ಶುರು ಸಿನಿಮಾ ಶುರು ಆಗಿದೆ ಎಂಡ್ವರೆಗೂ ಆ ನಗುನ ತಂದ್ಕೊಡುತ್ತೆ. ಯಾಕಂದ್ರೆ ಇವತ್ತೆಲ್ಲ ಮರಿತಾ ಇದೀವಿ, ಅದ್ರ ಜೊತೆಗೆ ನಗು ಅನ್ನೋದು ಭಾಳ ಇಂಪಾರ್ಟೆಂಟ್, ಅದನ್ನೇ ಮರಿತಾ ಇದೀವಿ. ಆ ಒಂದು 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 ಎರಡು ತಾಸು ಆರಾಮ್ ನಕ್ಕು ಒಂದು ಭಾಷೆನ ಎಂಜಾಯ್ ಮಾಡಿ, ಒಂದು ಹೊಸ ಟೀಮ್ ಒಂದು ಹೊಸ ಟೀಮ್ ಬಂದು ಒಂದು ಅದು ಅದ್ಭುತವಾಗಿ ಉತ್ತರ ಕರ್ನಾಟಕದ ಆ, ಒಂದು ಜವಾರಿ ಭಾಷೆಯಲ್ಲಿ ಆ, ಒಂದು ಅದ್ಭುತವಾದ ಪ್ರಯತ್ನವನ್ನು ಮಾಡಿದ್ದಾರೆ, ಸಿನಿಮಾ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಅದಕ್ಕೆ ಅಂತ ನಾವು ಇಡೀ ಕಾಮಿಡಿ ಕಿಲಾಡಿಗಳು ತಂಡನೇ ಬಂದು ಈ ಸಿನಿಮಾನ ನೋಡ್ತಾ ಇದೀವಿ. ಎಲ್ರಿಗೂ ಇಷ್ಟ ಆಯ್ತಲ್ವಾ?
ಇಷ್ಟ ಅಂದ್ರೆ ನಮ್ಮ ಕಾಮಿಡಿ ಕಿಲಾಡಿ ಸೀಸನ್ಸ್ ಎಲ್ಲ ಇರೋದು ತುಂಬಾನೇ ಇಷ್ಟ. ಆ ಇದು ಕಾಮಿಡಿ ಹೆಂಗಿದೆ ಅಂದ್ರೆ ಮುಕ್ಕಳಾರ ನಗ್ಬೇಕು ಹಂಗಿದೆ. ತುಂಬಾನೇ ಚೆನ್ನಾಗಿದೆ. ಎಲ್ಲರೂ ಆ ಚಿತ್ರಮಂದಿರಕ್ಕೆ ಬಂದು ಫಿಲಂ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
ನಮಸ್ಕಾರ. ಸಿನಿಮಾ ಮಾಡೋವರೆಗಷ್ಟೇ ನಮ್ದು, ಮಾಡಾದ ನಂತರ ಅದು ಜನರದ್ದು. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಮತ್ತೆ ಇವನಿಗೆ ಒಬ್ಬ ಹೊಸ ನಾಯಕ ನಟ, ದೊಡ್ಡ ಲೆವೆಲಿನ ಸ್ಟಾರ್ ಆಗೋ ಎಲ್ಲಾ ಪೊಟೆನ್ಷಿಯಲ್ ಇವನಲ್ಲಿದೆ ಅಂತ ಎಲ್ಲರೂ ಹೇಳ್ತಿರೋದ್ರಿಂದ ಇವನೊಬ್ಬ ಸ್ಟಾರ್ ಆಗಿ ಹುಟ್ಟಿದ್ದಕ್ಕೆ ಇವನಿಗೂ ಹುಟ್ಟುಹಬ್ಬದ ಶುಭಾಶಯ.
Thank you sir, thank you.
ನೋಡಿ ಆನಂದಿಸಿ. ನಮ್ಮ ಎಲ್ಲಾ ಯಶಸ್ಸು, ಉಡಾಳದ ಯಶಸ್ಸು ನಿಮ್ದು. ನಾವು ಬರೀ ನಮ್ಮ ಪ್ರಯತ್ನ ಅಷ್ಟೇ. ಡೈರೆಕ್ಟ್ರು, ನಾಯಕ, ಇವರೆಲ್ಲರೂ ನಿಂತ್ಕೊಂಡಿದ್ದೀವಿ. ಈ ನೀವೇ ಹೊಸಬ್ರನ್ನ ಬೆಳೆಸಿ ಉಳಿಸಬೇಕು. ತುಂಬಾ ಜನರನ್ನ ಬೆಳೆಸಿ ಉಳಿಸಿದ್ದೀರಿ. ದಯವಿಟ್ಟು ತಂಡಕ್ಕೆ ಪ್ರೋತ್ಸಾಹ ಕೊಡಿ. ಸಿನಿಮಾನ ಚಿತ್ರಮಂದಿರಕ್ಕೆ ಬಂದು ನೋಡಿ. ಜೈ ಕನ್ನಡ, ಜೈ ಜನತೆ, ಜೈ ಉಡಾಳ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Pruthvi Shamnur ಅಂತ. ಈ ಮುಂಚೆ ಪದವಿ ಪೂರ್ವ ಅಂತ ಸಿನಿಮಾ ಮಾಡಿದ್ದೆ. ಇವಾಗ ಉಡಾಳ ಅನ್ನೋ ಪಿಕ್ಚರ್ ಒಂದು ಉತ್ತರ ಕರ್ನಾಟಕದ ಭಾಷೆ, ಉತ್ತರ ಕರ್ನಾಟಕ ಶೈಲಿಯಾಗಿ ತಗೊಂಡು ಬಂದಿವ್ರಿ. ಮೊದಲೇದಾಗಿ ಯೋಗರಾಜ್ ಭಟ್ ಸರ್ಗೆ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ, ಯಾಕಂದ್ರೆ ಈ ಕ್ಯಾರೆಕ್ಟರ್ ನಾನು ಮಾಡ್ಬೋದು ಅಂತ ಹೇಳಿ ಒಂದು ಭರವಸೆ ಮೂಡಿಸಿದ್ರು. ಅಂಡ್ ಹೀಸ್ ಆಲ್ವೇಸ್ ಬಿನ್ ಒಂದು ನನಗೆ ಯಾವಾಗಲೂ ಒಂದು ಬೆನ್ನೆಲುಬಾಗಿ ನಿಂತಿದ್ದಾರೆ. Thank you sir, thank you so much. ಹಾಗೆ ಆ, ನಮ್ಮ ತಂದೆ ತಾಯಿ, ನನ್ನ ಫ್ಯಾಮಿಲಿ, ಯಾಕಂದ್ರೆ ಬಹುಶಃ ನನ್ನ ಏಜ್ನವ್ರು ಯಾರೇ ಬಂದು ಏನೇ ಕೇಳಿದ್ರು ಅದು ಒಪ್ಪಲ್ಲ. ಇವಾಗಿನ ಪೇರೆಂಟ್ಸ್ ಆಗಲಿ ಒಪ್ಪೋದು ತುಂಬಾ ಕಷ್ಟ, ಅಥವಾ ಇನ್ವೆಸ್ಟ್ ಮಾಡೋದು ಕಷ್ಟ. ನನ್ನ ಮೇಲೆ ಇನ್ವೆಸ್ಟ್ ಮಾಡಿದ್ದಾರೆ, ಸೊ ಅದಕ್ಕೆ ತಕ್ಕಂಥ ರಿಸಲ್ಟ್ ನಾನು ಖಂಡಿತ ಕೊಡ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂಡ್ ನಮ್ಮ ಅಮೋಲ್ ಪಾಟೀಲ್ ಅಣ್ಣ, ಇವತ್ತು ನನಗೆ ಇಷ್ಟೆಲ್ಲ ಎಲ್ಲ ಜನರು ಆ, ಹೊಗಳಿದ್ರು, ಒಂದಿಷ್ಟು ನನ್ನ ಕ್ಯಾರೆಕ್ಟರ್ ಇಷ್ಟಪಟ್ಟರು ಅಂದ್ರೆ ಅದಕ್ಕೆ ಕಾರಣ ಆ, ಅಮೋಲ್ ಅಣ್ಣ ಅಂತ ಹೇಳ್ಬೋದು. ಅವ್ರು ಅಷ್ಟು ಚೆನ್ನಾಗಿ ಬರಲಿಲ್ಲ ಅಂದ್ರೆ, ಅಥವಾ ಅಷ್ಟು ನನಗೆ ಇನ್ಪುಟ್ಗಳು ಕೊಡ್ಲಿಲ್ಲ ಅಂದ್ರೆ, ಆ ಸಿನಿಮಾ ಆ ಕ್ಯಾರೆಕ್ಟರ್ ನನಗೆ ಅಷ್ಟು ಚೆನ್ನಾಗಿ ಕೂರಿಸಲಿಲ್ಲ ಅಂದ್ರೆ ಖಂಡಿತ ಇದಾಗ್ತಿರ್ಲಿಲ್ಲ. And one more person, Veeresh sir, Veeresh ಅಣ್ಣ, ನಮ್ಮ ಸಿನಿಮಾ ಸ್ಟಾರ್ಟಿಂಗ್ ಇಂದ ಇಲ್ಲಿವರೆಗೂ ಆ, ಬಹುಶಃ ಇವರಿಲ್ಲ ಅಂದ್ರೆ ತುಂಬಾ ತುಂಬಾ ಕಷ್ಟ ಆಗ್ತಿತ್ತು. He's always been a part. ಒಂದು ಡಿಪಾರ್ಟ್ಮೆಂಟ್ ಅಂತಲ್ಲ, ಎಲ್ಲದರಲ್ಲೂ he's always been so supportive. Thank you, thank you so much ಅಣ್ಣ. And sir, thank you sir, thank you so much sir. Chetan Soskar sir, ನಮ್ಮ ಈ ಮ್ಯೂಸಿಕ್ ಮ್ಯೂಸಿಕ್ ಏನಿದೆ ನಮ್ಮ ಸಿನಿಮಾದ ಉತ್ತರ ಕರ್ನಾಟಕದ ಶೈಲಿ, ಹೊಡಿ ಶಾವಿಗೆ ಮಜ್ಜಿಗೆ ಅಲ್ಲೆಲ್ಲ ಭಾಳ ಫೇಮಸ್ ಆಗೈತ್ರಿ. ನಾನು ಪ್ರಮೋಷನ್ ನೋಡೋ ಹೋಗ್ಬೇಕಾರೆ ಅಲ್ಲಿ ಒಂದು ನಿಂತ್ರೆ ಬೈ ನೀ ಯಾರೋ ಒಬ್ಬ ಬಂದ ಅವತ್ತು ಬಂದು ಪಕ್ಕಕ್ಕೆ ನಿಂತು ಊಟ ಖಾನಾವಳಿ ಊಟ ಮಾಡ್ತಿದ್ವಿ ಪ್ರಮೋಷನ್ ಟೈಮಲ್ಲಿ ರೆಸ್ಟಿಗೆ ಅಂತ ಬಂದ, ಬೈ ನೀವು ರೀಲ್ಸ್ ಮಾಡ್ತೀಯಲ್ಲ ಒಡಿ ಶಾವಿಗೆ ಮಜ್ಜಿಗೆ ಅಂತ, ಬೈ ನಾ ರೀಲ್ಸ್ ಮಾಡಲ್ಲ ಬೈ ಪಿಕ್ಚರ್ ಮಾಡ್ತೀನಿ ಅದ್ರದ್ದು ಸಾಂಗ್ ಅಂತ ಅಂದೆ. ಅಂದ್ರೆ ಅಷ್ಟು ಫೇಮಸ್ ಆಗೈತೆ ಆ ಕಡೆಗೆ. ಅದೊಂದು ಭಾಳ ಖುಷಿ ಐತ್ರಿ. ಆಮೇಲೆ ಹರೀಶ್ ಅಣ್ಣರ್ ಅದಾರ. ಆ, ನನಗೆ ಒಂದು ಹೇಳ್ಬೇಕ್ರಿ, ಇವತ್ತು ಕಾಮಿಡಿ ಕಿಲಾಡಿಗಳ ಟೀಮ್ ಅವರೆಲ್ಲ ಬಂದಿದ್ರು. ಆ, ರಂಗಭೂಮಿ ಭಾಳ ಕಷ್ಟ ಐತ್ರಿ ಸರ್, ಹಂಡ್ರೆಡ್ ಪರ್ಸೆಂಟ್. ನಾನು ಈ ಫಸ್ಟ್ ಟೈಮ್ ಟ್ರೈ ಮಾಡೀನಿ, ಅದು ಕಾಮಿಡಿ ಕಿಲಾಡಿಗಳಲ್ಲಿ ಮಾಡಿದ್ದೆ. ಸೊ ಭಾಳ ಕಷ್ಟ ಐತ್ರಿ, ಅವರಿಂದ ಕಲಿಯೋದು ಭಾಳ ಐತ್ರಿ ನಮ್ಗೆ. ಕಾಮಿಡಿ ಟೈಮಿಂಗ್ಸ್ ಅಷ್ಟು ಈಸಿ ಇಲ್ಲ, ಭಾಳ ಕಲ್ತೀನಿ ಅವ್ರ ಕಡೆ, ಅವ್ರ ಕಡೆಯಿಂದ ಎಲ್ರಿಗೂ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಪ್ರವೀಣ್ ಅಣ್ಣವ್ರು ಬಂದಿಲ್ಲ, ದಯಾನಂದ ಅಣ್ಣವರು ಅಂದ್ರೆ ಒಂದಿಷ್ಟು ಪ್ರಮೋಷನ್ಸ್ ಎಲ್ಲ ಅಲ್ಲಿ ಬಿಸಿ ಆದ್ರೆ ಅವರಿಗೂ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ ರೀ. ರೇಣುಕಾ ಅವರಾಗಿರ್ಬೋದು, ಸುಮಿತ್ ಆಗಿರ್ಬೋದು, ಆ್ಯಂಡ್ ನಮ್ಮ ಹೀರೋಯಿನ್, ಬಹುಶಃ ಅವ್ರದ್ದು ಎನರ್ಜಿ ಇರ್ಲಿಲ್ಲ ಅಂದ್ರೆ ಅದು ಅಷ್ಟು ಚಂದ ಕಾಣ್ತಿರ್ಲಿಲ್ಲ ಪೇರ್. ವಾದಿರಾಜ್ ಆಗಿರ್ಬೋದು, ನನ್ನ ದೋಸ್ತ, ನನ್ನ ಗೆಳೆಯ, ಆ, ಎಲ್ಲ ಅಂದ್ರೆ ನಾ ಯಾರ ಹೆಸರು ಮಾಡ್ತಿದ್ರೆ ಕ್ಷಮಿಸ್ರಿ. ಆ, ಎಲ್ಲ ಇಡೀ ಸಿನಿಮಾ ಒಬ್ರು ಇಲ್ಲ ಅಂದ್ರೆ ಈ ಸಿನಿಮಾ ಇಷ್ಟು ಚಂದ ಆಗ್ತಿರ್ಲಿಲ್ಲ. ಅಂಡ್ ನಮ್ಮ ಕ್ಯಾಮ್ರಾಮನ್ ಸರ್ ಅದ್ರ ಅಷ್ಟು ಚಂದ ತೋರಿಸಿರಿ, thank you sir. So ಇಡೀ ಚಿತ್ರತಂಡ ನಾವೊಂದು ಉತ್ತರ ಕರ್ನಾಟಕದ ಫ್ಲೇವರ್, ಉತ್ತರ ಕರ್ನಾಟಕದ ಫ್ಲೇವರ್ ತೊಗೊಂಡು ಬಂದೀವಿ. ನಾವು ಎಲ್ರಿಗೂ ಹಂಡ್ರೆಡ್ ಪರ್ಸೆಂಟ್ ಲೈಕ್ ಆಗೈತೆ ಅನ್ಕೋತೀವ್ರಿ. ಆ, ದಯವಿಟ್ಟು ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡ್ರಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ ರೀ. ಒಂದು ಕನ್ನಡ ಸಿನಿಮಾ, ಒಂದು ಉತ್ತರ ಕರ್ನಾಟಕದ ಸಿನಿಮಾ ಗೆಲ್ತಂದ್ರೆ ಹಲವಾರು ಟೀಮ್ಗಳಿಗೆ, ಹಲವಾರು ಉತ್ತರ ಕರ್ನಾಟಕದ ಟೀಮ್ಗಳಿಗಾಗಿರ್ಬೋದು, ಹಲವಾರು ಬೇರೆ ಮೇಕರ್ಸ್ಗಳಾಗಿರ್ಬೋದು, ಎಲ್ರಿಗೂ ದಾರಿ ಹಾಕಂತ ಕೇಳ್ಕೊತೀನಿ. ನಮಸ್ಕಾರ, thank you.
ನಾವಿಲ್ಲಿ ಕೊಟ್ಟಿರೋದು ಫಾಸ್ಟ್ ಫುಡ್, ಫಾಸ್ಟ್ ಫುಡ್ ಅಲ್ಲ, ಖಾನಾವಳಿ ಊಟ ಕೊಟ್ಟಿದ್ದೀವಿ. ಫಾಸ್ಟ್ ಫುಡ್ ತಕ್ಷಣನೇ ರಿಸಲ್ಟ್ ಕೊಟ್ಬಿಡ್ಬೋದು, ಬಟ್ ಖಾನಾವಳಿ ಊಟ ಏನಾಗಿದೆ ಭಾಳ ದಿನ ಇರ್ತದೆ. ಆಮೇಲೆ ಆ ಫ್ಲೇವರ್ ಭಯಂಕರ ಫ್ಲೇವರ್ ಇರ್ತದೆ. ಎಲ್ಲ ಚಟ್ನಿ, ರೊಟ್ಟಿ, ಪುಡಿ ಚಟ್ನಿಗಳು, ಶೇಂಗಾ ಹಿಂಡಿ, ಈ ಥರ ಬೇರೆ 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 ಎಲ್ಲ ಆ ಕಲ್ಚರ್ ಜೊತೆಗೆ ನಾವು ಅಲ್ಲಿನ ಸೊಗಡು ಅಂದರೆ ಉತ್ತರ ಕರ್ನಾಟಕದ ಸೊಗಡನ್ನು ಕೊಟ್ಟಿದ್ದೀವಿ. ಅದನ್ನು ಇಷ್ಟಪಡ್ತೀರಿ ಅಂದ್ಕೊಂಡಿವಿ. ಇದು ದುಡ್ಡು ಬರೀ ಪ್ರೊಡ ಪ್ರೊಜೆಕ್ಟ್ ಅಂದರೆ ಪ್ರಮೋಷನ್ನಲ್ಲಿ ವಿಚಾರ ಆಗಲಿ ಅಥವಾ ಒಬ್ಬ ಪ್ರೊಡ್ಯೂಸರ್ ಆಗಿ ದುಡ್ಡು ಹಾಕೋದು ಮಾತ್ರ ಅಲ್ಲ, ಆ ದುಡ್ಡಿನ ಜೊತೆಗೆ ಇಡೀ ಟೀಮಿನ ಶ್ರಮ ಇದೆ. ಈ ನಾವು ಇವತ್ತು ಈ ಮಟ್ಟಕ್ಕೆ ಬರಬೇಕಾದ್ರೆ ಅಥವಾ ಒಂದು ಒಂದು ಒಳ್ಳೆ ಸಿನಿಮಾ ಕೊಡಬೇಕಾದ್ರೆ ಇಡೀ ಟೀಮಿನ ಶ್ರಮ ಕಾರಣ ಅಂತ ಎಲ್ಲರನ್ನೂ ಒಟ್ಟಿಗೆ ಸೇರಿಸ್ಕೊಂಡು ಹೇಳ್ತಾ, ಈ ನೀವೆಲ್ಲ ಸಪೋರ್ಟ್ ಮಾಡಿ ಉತ್ತರ ಕರ್ನಾಟಕದ ಮತ್ತೊಂದು ಸಿನಿಮಾ ಬರ್ಲಿಕ್ಕೆ ಅವಕಾಶ ಮಾಡಿ ಮಾಡ್ರಿ. ನಿಮ್ಮ ಸಹಕಾರ ಸಪೋರ್ಟ್ ಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತೀನಿ. ನಮಸ್ಕಾರ.
ಇಲ್ಲಿ ಈ ಸಿನಿಮಾದ ನಿರ್ದೇಶ್ ನಿರ್ದೇಶಕ. ಇದು ನನ್ನ ಫಸ್ಟ್ ಸಿನಿಮಾ ಆಗೈತಿ. ಬಟ್ ಅದೆಲ್ಲ ಸಿನಿಮಾ ಥಿಯೇಟರ್ನಾಗ ಜನ ಎಲ್ಲ ಅದ್ರದ್ದು ಖುಷಿ ಪಡ್ಬೇಕಾರೆ, ನಗ್ಬೇಕಾರೆ ಭಾಳ ಅಂದ್ರೆ ಭಾಳ ಮನ್ಸಿಗೆ ತೃಪ್ತಿ ಸಿಗಾತಿತ್ತು. ಯಾಕಂದ್ರೆ ನಾವು ಅನ್ಕೊಂಡು ಬರ್ದಿದ್ದು, ನಾನು ವೀರೇಶ್ ಅವರು ಎಲ್ಲ ಸೇರ್ಕೊಂಡ್ ಬರ್ದೀವಿ. ಮಸ್ತ್ ಎಂಜಾಯ್ ಮಾಡತ್ತಿದ್ರು ಮಂದಿ. ಸೊ ನಾವು ಅನ್ಕೊಂಡಿದ್ದು ಅಲ್ಲಿ ಜನರ ಮನಸ್ಸಿನಾಗ ಅದು ಅದೇ ಸೇಮ್ ಭಾವ ಬರತ್ತಿತ್ತು ಅನ್ನೋದು ಭಾಳ ಖುಷಿ ಆಯ್ತು. ಡೈರೆಕ್ಟರ್ ಆಗಿ ಅದಕ್ಕಿಂತ ಇನ್ನೊಂದು ಖುಷಿ ಬೇಡ. ಬಟ್ ಇದನ್ನ ಇನ್ನಷ್ಟು ಮಂದಿ, ಇನ್ನೊಂದಿಷ್ಟು ಜನ ನೋಡ್ಲಿ, ಖುಷಿ ಪಡ್ಲಿ ಅನ್ನೋದು ನಮ್ಮ ಆಸೆ. ಇಡೀ ನಮ್ಮ ಕರ್ನಾಟಕದ ಜನತೆ ಎಲ್ಲರೂ ಈ ಸಿನಿಮಾನ ನೋಡಿ ಇನ್ನೊಂದಿಷ್ಟು ನಗ್ಲಿ, ಇನ್ನೊಂದಿಷ್ಟು ಎನರ್ಜಿ ಅವ್ರ ಅಲ್ಲಿ ಬರಲಿ ಅಂತ ನನ್ನ ಒಂದು ಆಸೆ. ಹಾಗಾಗಿ ಎಲ್ಲರೂ ಸಿನಿಮಾ ನೋಡ್ರಿ. ಈಗ ಆಲ್ರೆಡಿ ರಿಲೀಸ್ ಆಗೈತಿ. ಬಹಳ ಅಂದ್ರೆ ಬಹಳ ಕಡೆ ಎಷ್ಟು ಮಂದಿ ಆ ಥಿಯೇಟರ್ ತುಂಬಾ ಒಂದು ಒಂದು ವೈಬ್, ಒಂದು ಎನರ್ಜಿ ಇರ್ತೈತಿ ಫುಲ್ ಸ್ಟಾರ್ಟ್ ಟು ಎಂಡ್. ಆ ಎನರ್ಜಿ ಎಲ್ಲ ಥಿಯೇಟ್ರಲ್ಲೂ ಹರಡ್ಲಿ ಅಂತ ನನ್ನದೊಂದು ಆಸೆ. ನನ್ನ ಇಡೀ ಟೀಮ್, ಮ್ಯೂಸಿಕ್ ಡೈರೆಕ್ಟರ್ ಆಗಲಿ, ನನ್ನ ಆ್ಯಕ್ಟರ್ಸ್ ಆಗಲಿ, ಅಥವಾ ಎಡಿಟ್ರು, ಕ್ಯಾಮ್ರಾಮನ್ ಎಲ್ಲರೂ ಬಹಳ ಇನ್ನೋಸೆಂಟ್ ಲೆವೆಲ್ನಾಗ ಒಂದಿಷ್ಟು ಏನೋ ಪ್ರಯತ್ನ ಪಟ್ಟು ಮಾಡೀವಿ. ಅದ್ರ ರಿಸಲ್ಟ್ ಭಾಳ ಚಂದ ಬರತೈತಿ. ಸೊ ಆ ರಿಸಲ್ಟ್ ಇನ್ನೂ ಹೆಚ್ಚಾಗ್ಲಿ ಅಂದ್ರೆ ನೀವು ನಮ್ಗೆ ಇನ್ನ ಬಂದು ಸಿನಿಮಾ ನೋಡಬೇಕು. ಸಿನಿಮಾ ನೋಡ್ರಿ. ಅಗಳೇ ಇಷ್ಟು ಮಂದಿ ಮಾತಾಡಿದ್ರು, ಡಾಲಿ ಸರ್ ಆಗಲಿ, ನವೀನ್ ಶಂಕರ್ ಸರ್ ಆಗಲಿ, ನಮ್ಮ ಪ್ರಾಣೇಶ್ ಸರ್ ಆಗಲಿ, ನವಾಜ್ ಆಗಲಿ, ಎಲ್ಲರೂ ಎಷ್ಟು ಚಂದ ಹೇಳಿದ್ರು ಅಂದ್ರೆ ಸಿನಿಮಾ ಬಗ್ಗೆ ಅವರು ಅಷ್ಟು ಮನಸ್ಫೂರ್ತಿ ಎಂಜಾಯ್ ಮಾಡ್ಯಾರ. ಸೊ ಅದು ನೀವು ಮಾಡ್ತೀರಂತ ನನಗೆ ಗ್ಯಾರಂಟಿ ಐತಿ. ಅಂಡ್ ಇದೆಲ್ಲದಕ್ಕೂ ಕಾರಣ ಆಗಿರೋದು ನಮ್ಮ ರವಿ ಸರ್, ರವಿ ಸರ್, ರವಿ ಶಾಮನೂರ್ ಸರ್, ಆಮೇಲೆ ಯೋಗರಾಜ್ ಭಟ್ ಸರ್. ಅವ್ರಿಗೆ ನಾನು ಎಷ್ಟು thanks ಹೇಳಿದ್ರು ಹೇಳಕ್ ಇದನ್ನೇ ಇಲ್ಲ. ಯಾಕಂದ್ರೆ ಆ ರವಿ ಸರ್ ಮಾಡಿರೋ ಒಂದು ಸಪೋರ್ಟ್ ಏನೈತಲ್ಲ ಇಡೀ ಸಿನಿಮಾಗೆ ಸ್ಟಾರ್ಟ್ ಟು ಎಂಡ್, ಅದು ಒಬ್ಬ ಹೊಸ ಡೈರೆಕ್ಟರ್ಗೆ ಅದು ಅದು ವರ ಅದು ಆ್ಯಕ್ಚುಲಿ. ಆ್ಯಂಡ್ ಯೋಗರಾಜ್ ಸರ್ ಅವ್ರ ಬಗ್ಗೆ ಹೇಳಂಗೆ ಇಲ್ಲ. ನಾನು ಅವ್ರ ಶಿಷ್ಯ, ಆ ಶಿಷ್ಯ ಅಂತ ಹೇಳಕ್ಕೆ ಆಗಲ್ಲ ಅವ್ರದ್ದು. ಅದು ಅದೇನೋ ಒಂದು ಸಂಬಂಧ ನಮ್ದು, ನಂದು ಯೋಗರಾಜ್ ಸರ್ದು. Very very happy and blessed ನಾನು ಅವ್ರ ಜೊತೆ ಅವರಿಂದ ಕಲ್ತೀನಿ ಅಂತ. ಅವ್ರಿಗೆ ಎಷ್ಟು thanks ಹೇಳಿದ್ರು ಅದು ಸಾಲದು. ಸೊ ಸಿನಿಮಾ ನೋಡ್ರಿ, ಉಡಾಳ ಉಡಾಳ ಸಿನಿಮಾ ನಿಮ್ಗೆ ನಿಮ್ಮ ಮನ್ಯಾಗೆಲ್ಲ ಎಷ್ಟು ಉಡಾಳ್ರ ಅದಾರ ಅವ್ರು ಎಲ್ಲಾರನ್ನೂ ಕರ್ಕೊಂಡು ಹೋಗಿ ನೋಡ್ರಿ. ಪಕ್ಕ ನಿಮ್ಗೆ ಎಂಜಾಯ್ಮೆಂಟ್ ಸಿಕ್ಕೇ ಸಿಗ್ತೈತಿ. Thank you, thank you so much.